ಕೆ.ಆರ್.ಪೇಟೆಯಲ್ಲೂ ಚಡ್ಡಿ ಗ್ಯಾಂಗ್ ಕರಿನೆರಳು ಬಿದ್ದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಕೂಡ ಚಡ್ಡಿ ಗ್ಯಾಂಗ್ ಕರಿನೆರಳು, ಚಡ್ಡಿ ಗ್ಯಾಂಗ್ ಮಾದರಿಯಲ್ಲೇ ದರೋಡೆಗೆ ಯತ್ನವನ್ನ ಮಾಡಿರುವಂತದ್ದು. ಕೈಯಲ್ಲಿ ಮಾರಕಾಸ್ತ್ರ, ಮೈ ತುಂಬಾ ಎಣ್ಣೆ, ಇದೇ ಗ್ಯಾಂಗ್ ಕರಾಮತ್ತಾಗಿದೆ. ಕೆ.ಆರ್.ಪೇಟೆ ಪಟ್ಟಣದ ಹಳೆ ಮೈಸೂರು ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ಪಟ್ಟಣದ ಇಂದ್ರಮ್ಮ ರಂಗನಾಥ ನಿವಾಸದ ಮೇಲೆ ದರೋಡೆಗೆ ಯತ್ನವನ್ನ ಮಾಡಲಾಗಿದೆ. ಸಿಸಿ ಕ್ಯಾಮೆರಾದಲ್ಲಿ ದರೋಡೆಕೋರರ ದೃಶ್ಯ ಜೊತೆಗೆ ಚಲನವಲನ ಸೆರೆಯಾಗಿದೆ. ಇನ್ನು ಘಟನೆಯಿಂದ ಕೆ.ಆರ್.ಪೇಟೆ ನಿವಾಸಿಗಳಲ್ಲಿ ಆತಂಕ ಕೂಡ ಹೆಚ್ಚಾಗಿದೆ. ಆರೋಪಿಗಳ ಪತ್ತೆಗಾಗಿ ಪೊಲೀಸರು ಬಿರುಸಿನ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ರಾಜ್ಯದೆಲ್ಲೆಡೆ ಆತಂಕವನ್ನ ಸೃಷ್ಟಿ ಮಾಡಿರುವಂತಹ ಗ್ಯಾಂಗ್ ಇದು. ಚಡ್ಡಿ ಗ್ಯಾಂಗಿನ ಕರಿನೆರಳು ಈಗ ಕೆ.ಆರ್.ಪೇಟೆ ಮೇಲೆ ಬಿದ್ದಿದ್ದು, ಮನೆಯೊಂದರ ಮೇಲೆ ದರೋಡೆಗೆ ಯತ್ನಿಸಿರುವುದು ಸೆರೆಯಾಗಿರುವಂತದ್ದು. ಸೊ ದೃಶ್ಯದಲ್ಲಿ ಏನು ಸಿಸಿ ಕ್ಯಾಮೆರಾದಲ್ಲಿ ಆ ಚಡ್ಡಿ ಗ್ಯಾಂಗ್ ಚಲನವಲನಗಳು ಕೂಡ ಪತ್ತೆಯಾಗಿದೆ. ಇದನ್ನ ಆಧರಿಸಿ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆರೋಪಿಗಳಿಗಾಗಿ ಕಾರ್ಯಾಚರಣೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಆ ಇಂದ್ರಮ್ಮ ರಂಗನಾಥ್ ನಿವಾಸದ ಮೇಲೆ ದರೋಡೆಗೆ ಯತ್ನ ಮಾಡಿರುವಂತಹ ಸಿಸಿಟಿವಿ ದೃಶ್ಯ ಇದು. ಇನ್ನು ಈ ಸಂಬಂಧ ಈಗ ಆರೋಪಿಗಳ ಪತ್ತೆಗಾಗಿ ಪೊಲೀಸರು ಬಿರುಸಿನ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ.